ನಮಸ್ಕಾರ, welcome to AHCricket. Adelaide Day-1 ಟೆಸ್ಟ್ನಲ್ಲಿ ಮೊದಲ ದಿನ ಮಿಚೆಲ್ ಸ್ಟಾರ್ಕ್ 6 ವಿಕೆಟ್ ತೊಗೊಂಡ್ರು. ಇನ್ನಿಂಗ್ಸ್ನ ಮೊದಲೇ ಬಾಲ್ಗೆ ಯಶಸ್ವಿ ಜೈಸ್ವಾಲ್ಗೆ LBW ಮಾಡಿದರು. ಅವರು ಪರ್ತ್ ಬದಲಾಗಿ ತೊಗೊಂಡ್ರು, ಯಾಕಂದರೆ ಪರ್ತ್ನಲ್ಲಿ ಯಶಸ್ವಿ ಜೈಸ್ವಾಲ್ ಅವರಿಗೆ ಟೂ ಸ್ಲೋ ಅಂತ ಹೇಳಿದರು. ಆದರೆ ಇಲ್ಲಿ ಭಾಳ ಟೂ ಫಾಸ್ಟ್ ಹಾಕಿದ್ರು ಮತ್ತು ವಿಕೆಟ್ ತೊಗೊಂಡ್ರು. ಅವ್ರ ಸೆಲೆಬ್ರೇಷನ್ ನೋಡಬೇಕಿತ್ತು. ಅವ್ರು ರಿವೆಂಜ್ ತೊಗೊಂಡು ನನಗೆ ಸೆಲೆಬ್ರೇಟ್ ಮಾಡಿದರು. ಇವತ್ತು ದಿನ ಬರೀ ಮಿಚೆಲ್ ಸ್ಟಾರ್ಕ್ ಹೋಗ್ಬೇಕು, ಯಾಕಂದರೆ ಅವ್ರು 10 ವಿಕೆಟ್ನಲ್ಲಿ 6 ವಿಕೆಟ್ ಅವರೇ ತೊಗೊಂಡಿದ್ರು. ಮತ್ತು career best figures versus India ಅವ್ರು ಈ ಟೆಸ್ಟ್ನಲ್ಲಿ ಮಾಡಿದ್ದಾರೆ. 6 ವಿಕೆಟ್ 48, ಬರೀ 48 ರನ್. ಅಂತಾರಲ್ಲ, घायल शेर और भी घातक होता है, इसलिए उसे जगाना नहीं चाहिए. ಬಟ್ ಯಶಸ್ವಿ ಜೈಸ್ವಾಲ್ ಅವರಿಗೆ ಎಬ್ಸಿದ್ರು ಮತ್ತು ಅವರು ಯಾನ ಹಿಂದೆ ವಿಕೆಟ್ ತೊಗೊಂಡ್ರು. ನಿತೀಶ್ ರೆಡ್ಡಿ ಬಿಟ್ಟರೆ ಮತ್ತೆ ಯಾರು ಬ್ಯಾಟ್ಸ್ಮನ್ ಸ್ಕೋರ್ ಮಾಡಿಲ್ಲ. KL Rahul ಭಾಳ ಲಕ್ಕಿ ಲಕ್ಕಿ ಇದ್ದಾರೆ, ಯಾಕಂದರೆ ಅವರಿಗೆ ಯಾವ ಚಾನ್ಸ್ ಸಿಕ್ಕಿತ್ತು. ಮೊದಲ ಸ್ಕಾಟ್ ಬಾಲ್ಯನ್ಗೆ ಮೊದಲೇ ಬಾಲಿಗೆ ಅವರು ಕಾಟ್ ಬಿಹೈಂಡ್ ಆಗಿದ್ದರು. ಆದರೆ ಫ್ರಂಟ್ ಫುಟ್ ನೋ ಬಾಲ್ ಇದ್ದ ಅವರು ಉಳ್ಕೊಂಡ್ರು. ಮತ್ತು ಸೆಕೆಂಡ್ ಚಾನ್ಸ್ ಉಸ್ಮಾನ್ ಖವಾಜ ಸೆಕೆಂಡ್ ಸ್ಲಿಪ್ನಲ್ಲಿ ಕ್ಯಾಚ್ ಬಿಟ್ಟರು. ಇದು ಸೆಕೆಂಡ್ ಚಾನ್ಸ್. ಎರಡು ಚಾನ್ಸ್ ಸಿಕ್ಕಿದ್ರು ಅವ್ರೇನು ಉಪಯೋಗ ಮಾಡಲಿಲ್ಲ, ಯಾಕಂದರೆ ಅವರು ಔಟ್ ಆಗೋದ್ರು. ವಿರಾಟ್ ಕೊಹ್ಲಿ ಔಟ್ ಆಫ್ ಫಾರ್ಮ್ ಇದ್ದಾರೆ. ನಿತೀಶ್ ರೆಡ್ಡಿ ಬಿಟ್ಟರೆ ಮತ್ತೆ ಯಾವ ಬ್ಯಾಟ್ಸ್ಮನ್ನು ಚೆನ್ನಾಗಿ ಆಡಿಲ್ಲ. ಎಲ್ಲರೂ ಬರೀ ಬಂದು ಬಂದು ಹೋಗ್ಯಾರ. ಬರೀ ನಿತೀಶ್ ರೆಡ್ಡಿನೇ ಅದು ಇದು ಕಾಣ್ತು, ಇಂಟೆಂಟ್, ಸ್ಟ್ರೋಕ್ ಪ್ಲೇ. ಮತ್ತು ರಿಷಬ್ ಪಂತ್ ಇದ್ದರು, ಆದರೆ ಅವ್ರಿಗೆ one of the best delivery ಹಾಕಿದ್ರು ಪ್ಯಾಟ್ ಕಮಿನ್ಸ್. ಅವ್ರು ಬಿಡಾಕ ನೋಡಾಕತ್ತಾರೆ, ಬ್ಯಾಟಿನ ಹ್ಯಾಂಡಲ್ಗೆ ಹತ್ತ ಮಾರ್ನಸ್ ಲಬುಶೇನ್ ಸಿಂಪಲ್ ಕ್ಯಾಚ್ ಹಿಡಿದ್ರು. ಮತ್ತೇನು ಹೇಳಕ್ಕೆ ಬರಲ್ಲ. ಬ್ಯಾಟಿಂಗ್ ನೋಡಿದರೆ ಭಾಳ ದುರ್ಭಾಗ್ಯ ಬ್ಯಾಟಿಂಗ್ ಇದೆ. ಯಾಕಂದರೆ ಇದೇ ಕೊಲ್ಯಾಪ್ಸ್ ನಾವು ನ್ಯೂಜಿಲೆಂಡ್ ವಿರುದ್ಧ ನೋಡೀವಿ, ಈಗ ಆಸ್ಟ್ರೇಲಿಯಾ ವಿರುದ್ಧ ಆಗೈತಿ. ಎಲ್ಲ ಕಡೆ 180 ರನ್ ಹೊಡೆದ್ರು, 10 ವಿಕೆಟ್ ಕಳ್ಕೊಂಡು. ಮತ್ತು ಆಸ್ಟ್ರೇಲಿಯಾ ತಮ್ಮ ಫಸ್ಟ್ ಇನ್ನಿಂಗ್ ಬ್ಯಾಟಿಂಗ್ ಮಾಡೋಕೆ ಬಂದಾಗ ಎಲ್ಲರೂ ಹೇಳ್ತಿದ್ರು, ಅಂಡರ್ ಲೈಟ್ಸ್ ಬ್ಯಾಟಿಂಗ್ ಮಾಡೋಕೆ ಭಾಳ ಡಿಫಿಕಲ್ಟ್, ಬಾಲ್ ಸ್ವಿಂಗ್ ಆಕತಿ, ಅವ್ರು ಜಾಸ್ತಿ ವಿಕೆಟ್ ಬೀಳ್ಬೋದು. ಆದರೆ ಹಾಗೇನೂ ಆಗಿಲ್ಲ, ಬರೀ ಒಂದು ವಿಕೆಟ್ ಬಿತ್ತು, ಅದು ಉಸ್ಮಾನ್ ಖವಾಜ. ಅದು ಯಾವ ಸಲಿಂದ? ಜಸ್ಪ್ರೀತ್ ಬುಮ್ರಾ ಬ್ರಿಲಿಯನ್ಸ್. ಇಲ್ಲಾಂದರೆ ಅದು ವಿಕೆಟ್ ಸಿಗ್ತಿದ್ದಿಲ್ಲ. ಎಲ್ಲ ಕೂಡಿ ಮಾನಸ್ ಲಬುಶೇನ್ ಮತ್ತು ನೇತನ್ ಮ್ಯಾಕ್ಸ್ವಿನಿ ಚೆನ್ನಾಗಿ ಪಾರ್ಟ್ನರ್ಶಿಪ್ ಮಾಡಿ, ಚೆನ್ನಾಗಿ ಅಟ್ಯಾಕ್ ಮಾಡಿ ಸ್ಕೋರ್ ಮಾಡ್ತಾರೆ. ಮತ್ತು ಆಸ್ಟ್ರೇಲಿಯಾ ಸ್ಕೋರ್ನ 94 ರನ್, ಆಸ್ಟ್ರೇಲಿಯಾ ಸ್ಕೋರ್ನ 86 ರನ್ಗೆ ಮುಟ್ಟಿಸ್ತಾರೆ. ಅದು ಒಂದು ವಿಕೆಟ್ ಬಿದ್ದ ಅಟ್ಟೆ. ಇಬ್ಬರು ಕೂಡಿ 62 ರನ್ಗಳ ಪಾರ್ಟ್ನರ್ಶಿಪ್ ಮಾಡ್ತಾರೆ. ಮತ್ತು ಇಲ್ಲೇ Day-1 ಮುಗೀತದೆ. ಮತ್ತೆ ನೋಡೋಣ Day-2ಗೆ ಏನಾಕತಿ. ಈಗ ಬರೀ ಅವ್ರು 94 ರನ್ ಹಿಂದಿದ್ದಾರೆ. ಹಿಂಗೆ ಬ್ಯಾಟಿಂಗ್ ಮಾಡ್ಕೋದ್ರೆ ಅವರಿಗೆ ಫಸ್ಟ್ ಇನ್ನಿಂಗ್ಸ್ ಬಿಗ್ ಲೀಡ್ ಸಿಗ್ಬೋದು. ಅದು ಕವರ್ ಅಪ್ ಮಾಡೋಕೆ ಇಂಡಿಯಾಗೆ ಭಾಳ ಡಿಫಿಕಲ್ಟ್ ಆಗ್ಬೋದು. ಏನಾಕತಿ ಮತ್ತೆ ಸಿಗೋಣ ನಾಳೆಗೆ. ಅಲ್ಲಿ ತನಕ ಟೇಕ್ ಕೇರ್, ಗುಡ್ ಬೈ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.